Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ಬಂದು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ನಾಳೆ ಗುರು ಪೌರ್ಣಮಿ ಅಲ್ವಾ, ಸೊ ಹಂಗಾಗಿ ಬೇಗ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಇತ್ತು, ಹಂಗಾಗಿ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ವ್ಲಾಗ್ನು ಮಾಡಿ ತುಂಬ ದಿನವೇ ಆಗೋಗಿತ್ತು. ಸೊ ಹಂಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಮಗಳನ್ನೂ ಕೂಡ ಸ್ಕೂಲಿಂದ ಕರ್ಕೊಂಡು ಬಂದು ಊಟ ಮಾಡಿಸಿ ಮಲಗಿಸಿ ಎದ್ಲು. ಅವಳೆದೊಳೆ ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇತ್ತು, ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡಿದ್ದೀನಿ ನಾನು. ಈಗ ಏನಾದರೂ ಅಡುಗೆ ಮಾಡಬೇಕು. ಅಡುಗೆ ಏನು ಮಾಡೋದಂತ ಗೊತ್ತಿಲ್ಲ, ಯೋಚನೆ ಮಾಡ್ತಾಯಿದ್ದೀನಿ, ನೋಡೋಣ. ಸ್ವಲ್ಪ ಅಡುಗೆ ಮಾಡ್ಕೋಬೇಕು, ಹಾಗೆಯೇ ಸ್ವಲ್ಪ ಹೆಲ್ತ್ ಡ್ರಿಂಕ್ ಕ್ಯೂಬ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು. ಸೊ ಆಮ್ಲ ಮಾಡ್ಕೋಬೋದು, A B C juice cubes ಮಾಡ್ಕೋಬೋದು. ಬಟ್ ನನ್ನ ಸಜೆಷನ್ ಏನಂದರೆ ತುಂಬ ದಿನ ಇಡೋದಕ್ಕೆ ಹೋಗಬೇಡಿ. ಒನ್ ವೀಕ್ ಓಕೆ, ಎಮರ್ಜೆನ್ಸಿ ಬೆಳಗ್ಗೆನೇ ಮಾಡೋದಕ್ಕಾಗಲ್ಲ ಅಂದರೆ ಒನ್ ವೀಕ್ ಯೂಸ್ ಮಾಡ್ಕೊಳ್ಳಿ. ಈಗ ನೀವು ಸಂಡೇ ಫ್ರೀ ಇದ್ದೀರಾ ಅಂದರೆ ಸಂಡೇ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಒಂದೆರಡು ಥರ ಕ್ಯೂಬ್ಸು ನಿಮ್ಗೆ ಎರಡು ಮೂರು ಥರ ಹೆಲ್ತ್ ಸಂಬಂಧಪಟ್ಟಂತೆ ಮಾಡಿಟ್ಕೊಂಡ್ಬಿಟ್ರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಎ ಬಿ ಸಿ ಜ್ಯೂಸ್ ಮಾಡೋಣ ಅಂದ್ಕೊಂಡೆ. ಎ ಬಿ ಸಿ ಜ್ಯೂಸ್ಗೆ ಆ್ಯಪಲ್ಲೇ ಇಲ್ಲ, ಮೊನ್ನೆನೇ ಮಾಡೋಣ ಅಂದ್ಕೊಂಡೆ. ತುಂಬ ದಿನ ಆಗಿತ್ತು. ಬೆಳಗ್ಗೆ ಏನಾಗುತ್ತೆ ಗೊತ್ತಾ, ಟೈಮ್ ಇರೋದಿಲ್ಲ. ಬೆಳಗ್ಗೆ ಆ ಕೆಲಸ ಈ ಕೆಲಸ ಅಂತ ಮಗುನ ಸ್ಕೂಲು ಕಳಿಸು, ಹಸ್ಬೆಂಡ್ ಆಫೀಸಿಗೆ ಕಳಿಸು, ಆ ಕೆಲಸ ಈ ಕೆಲಸ ಅಂತ ಬೆಳಗ್ಗೆ ಹೊತ್ತು ನನಗೆ ಟೈಮೇ ಇರೋದಿಲ್ಲ ಮಾಡೋದಕ್ಕೆ. ಹಂಗಾಗಿ ಸರಿ ಕ್ಯೂಬ್ಸ್ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಅಂದ್ಕೊಂಡೆ. ಬಟ್ ಅವಾಗಿದ್ದಾಗ ಟೈಮ್ ಇಲ್ಲ, ಈಗ ಮಾಡೋಣ ಅನ್ಕೋತೀನಿ. ಇದು ಆ್ಯಪಲ್ ಇಲ್ಲ ಸರಿ ಅಂತ ಅಂದ್ಬಿಟ್ಟು, ಆ್ಯಪಲ್ಲೇ ಬೇಕು ಅಂತ ಏನೂ ಇಲ್ಲ, ನೀವು ಕ್ಯಾರೆಟು ಬೀಟ್ರೋಟು ಎರಡೂ ಸೇರಿ ನೀವು ಜ್ಯೂಸ್ ಮಾಡಿ ಆ ಕ್ಯೂಬ್ಸ್ನ ಮಾಡ್ಕೋಬೋದು. ಸೊ ಹಂಗಾಗಿ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ನೀವು ಆಮ್ಲ ಮಾಡ್ಬೋದು. ಸೊ ನೀವು ಯೂಟ್ಯೂಬಲ್ಲಿ ನೋಡಿದ್ರೆ ತುಂಬ ಥರ ಸಿಗುತ್ತೆ. ಸೊ ಅದನ್ನೆಲ್ಲ ನೀವು ಮಾಡ್ಕೋಬೋದು ಆರಾಮಾಗಿ. ಸೊ ಯಾವ ರೀತಿ ಮಾಡೋದು ಅಂತ ನೋಡೋಣ. ಹಾಗೆಯೇ ಅಡುಗೆ ಏನು ಮಾಡಬೇಕಂತ ಗೊತ್ತಿಲ್ಲ, ನೋಡೋಣ. ಹಾಲು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಲು ಸಾರು ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ ಎಲ್ಲ. ನಾನು ತುಂಬ ದಿನ ಆಯ್ತು ಆ್ಯಕ್ಚುಲಿ ಮಾಡಿ, ಸೊ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಏನಾದರೂ ಹಬ್ಬ ಅಥವಾ ಏನಾದರೂ ಪೂಜೆ ಮಾಡಬೇಕು ಅಥವಾ ಏನೋ ಒಂದು ಸ್ಪೆಷಲ್ ಇದೆ ಅಂತಂದರೆ ಹಿಂದಿನ ದಿನ ಎಷ್ಟು ಕೆಲಸ ಇರುತ್ತಲ್ವ. ನನಗಂತೂ ಸಾಕಾಗಿ ಹೋಗ್ಬಿಟ್ಟಿತ್ತು, ಫುಲ್ಲು ಕ್ಲೀನಿಂಗು ಅದು ಇದು ಅಂತ ಅಂದ್ಬಿಟ್ಟು ಫುಲ್ಲು ಟಯರ್ಡಾಗಿ ಹೋಗ್ಬಿಟ್ಟಿತ್ತು. ಸರಿ ಅಂತ ನನ್ನ ಮಗಳು ಎದ್ದಿದ್ರು ನನಗೆ ಕೆಲಸ ಮಾಡೋದಕ್ಕೆ ಬಿಡಲ್ಲ, ಅಂದರೆ ಏನಾದರೂ ಒಂದು ತೀಟೆ ಮಾಡ್ತಾನೆ ಇರ್ತಾಳೆ. ನೋಡಿ ಈಗ ನಾನು ಏನೋ ಮಾಡ್ತಿದ್ದೀನಿ, ಬಂದು ಏನೋ ಕ್ಯಾಮ್ರಾ ಮುಂದೆ ಹೇಳ್ತಾ ಇದ್ದಾಳೆ. ಅಷ್ಟು ತೀಟೆ ಅವಳು, ಏನೋ ಅಷ್ಟು ಮಾಡೋದಕ್ಕೆ ಬಿಡೋದಿಲ್ಲ. ಹಂಗಾಗಿ ಸರಿ ಅಂತ ಬೇಗ ಅಡುಗೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಸೊ ನಾವು ನಾಳೆ ಬೆಳಗ್ಗೆನೇ ಅಷ್ಟೊತ್ತಿಗೆ ನಾನು ಪೂಜೆ ಮಾಡಬೇಕಂದ್ರೆ ಹಿಂದಿನ ಎಲ್ಲ ಕೆಲಸಗಳು ಮುಗಿಸ್ಕೊಂಡಿರಲೇಬೇಕು ನಾನು, ಇಲ್ಲಾಂದರೆ ಆಗೋದಿಲ್ಲ ನನಗೆ. ಸರಿ ಹಾಲು ಸಾರು ಮಾಡೋಣ.
ಪಡುಕ ಪಡವಲ್ಕಾಯಿ ಇತ್ತು ಮನೆಯಲ್ಲಿ, ಸೊ ಹಂಗಾಗಿ ಚೆನ್ನಾಗಿರುತ್ತೆ. ಮತ್ತು ಹಸಿ ಕಾಳು ನೀವು ಏನೇ ಒಂದು ಹಾಕಿ ತುಂಬ ಚೆನ್ನಾಗಿರುತ್ತೆ ಹಾಲು ಸಾರಿಗೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ನಮ್ಮ ಮನೇಲಿ ಹಾಲು ಸಾರು ಅಂದರೆ ತುಂಬಾ ಇಷ್ಟ ನಮ್ಮ ಮನೆಯವರಿಗೆ. ಸೊ ಅದಕ್ಕೆ ಅದಕ್ಕೋಸ್ಕರ ಮಾಡ್ತಾಯಿದ್ದೆ. ಇದಕ್ಕೆ ಒಣಗಿರೋ ಕಾಳು ಹಾಕೋದಕ್ಕಿಂತ ಹಸಿ ಕಾಳು ಹಾಕಿ ಮಾಡಿದ್ರೇ ತುಂಬಾ ಟೇಸ್ಟು. ಹಂಗಾಗಿ ಹಸಿ ಕಾಳು ಇದು ಅವರೆಕಾಳು ಎಲ್ಲ ಇತ್ತು, ಹಸಿದೆಲ್ಲ ಬಿಡಿಸಿಟ್ಕೊಂಡಿದ್ದೆ, ಅದು ಇತ್ತು. ಮತ್ತು ಪಡವಲ್ಕಾಯಿನೂ ಇತ್ತು, ಅದು ಹಾಕಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ಹಾಗೆ ನಿಮ್ಮ ಜೊತೆ ಇನ್ನೊಂದು ನಾನೊಂದು ಗುಡ್ ನ್ಯೂಸ್ನ ಶೇರ್ ಮಾಡ್ಕೋಬೇಕು. ಈಗ ನಾನು ಸ್ಯಾರಿ ಬಿಸ್ನೆಸ್ನ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಸ್ಯಾರಿ ಬಿಸ್ನೆಸ್ನ ನಾನು ಇವಾಗಿಂದ ಮಾಡ್ತಾಯಿಲ್ಲ, ಬಿಫೋರ್ ಮ್ಯಾರೇಜಿಂದನೂ ಮಾಡ್ತಾಯಿದ್ದೀನಿ. ಒಂದು ಸೆವೆನ್ ಏಯ್ಟ್ ಇಯರ್ಸ್ ಆಯಿತು ಅನ್ಕೋತೀನಿ. ಸ್ಯಾರಿ ಜ್ಯುವೆಲರಿ ಎಲ್ಲ ನಾನು ಸೇಲ್ ಮಾಡ್ತಾಯಿದ್ದೆ. ಸೊ ಈಗ ಮತ್ತೆ ಅದೇ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾಯಿದ್ರು, ಇವಾಗ ಯಾಕೆ ಅದು ಯಾವುದು ಮಾಡಲ್ವಾ, ನಿಲ್ಲಿಸ್ಬಿಟ್ಟಿದ್ಯಾ ಅಂತ ಕೇಳ್ತಾಯಿದ್ರು. ಸರಿ ಅಂತ ಇದ್ರ ಜೊತೆಗೆ ಅದನ್ನು ಮಾಡ್ಕೊಳ್ಳೋಣ, ಈಗ ಹಬ್ಬದ ಸೀಸನ್ಸ್ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆಯಲ್ವಾ, ಸೊ ಹಂಗಾಗಿ ನಾನು ಯಾರ ಹತ್ರ ಸ್ಟಾಕ್ ತೊಗೋತೀನೋ ಅವರು ಕೂಡ ನನಗೆ ಕೇಳ್ತಾಯಿದ್ರು. ಅವರು ಕೂಡ ನನ್ನ ವಾಟ್ಸಪ್ಪಲ್ಲಿ ಇದ್ದಾರೆ, ಅವರು ಕೂಡ ಕೇಳ್ತಾಯಿದ್ರು ಏನು ಸೇಲ್ ಮಾಡ್ತಾ ಇಲ್ವಾ ಇವಾಗ ಅಂತ ಕೇಳ್ತಾಯಿದ್ರು. ಅವರು ಕೂಡ ಆಫರ್ಸ್ ಎಲ್ಲ ತುಂಬ ಚೆನ್ನಾಗಿ ಆಗ್ತಾ ಇರೋದ್ರಿಂದ ಸರಿ ಅಂತ ಅಂದ್ಬಿಟ್ಟು ನಾನು ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸಪೋರ್ಟ್ ಇದ್ದರೆ ಖಂಡಿತ ನಾನು ಬೆಳೆದಕ್ಕೆ ಬೆಳೆಯೋದಕ್ಕಾಗತ್ತೆ. ಸೊ ಅದನ್ನು ಹೇಳಿ ಹಂಗಾಗಿ ನಾನು ತರಿಸಿ ಮಾಡ್ತಾಯಿದ್ದೀನಿ. ತುಂಬ ದಿನವೇ ಆಯಿತು ಆ್ಯಕ್ಚುಲಿ ನನಗೆ ಆನ್ಲೈನ್ ಬಿಸ್ನೆಸ್ ಅದಕ್ಕೆ ಬಿಸ್ನೆಸ್ ಆಗೋದಕ್ಕಿಂತ ಎಲ್ಲ ಮನೆ ಹತ್ರನೇ ಸ್ವಲ್ಪ ಆಲ್ಮೋಸ್ಟ್ ಸ್ವಲ್ಪ ನನ್ನ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ಸ್ ಇರೋರೆಲ್ಲ ಸ್ವಲ್ಪ ಸ್ಯಾರೀಸ್ ಎಲ್ಲ ನನ್ನ ಹತ್ರ ಖಾಲಿ ಆಗ್ತಾಯಿದೆ. ಸೊ ಹಂಗಾಗಿ ನಾನು ಯಾವುದೂ ಅಪ್ಡೇಟ್ ಕೊಡೋದಕ್ಕಾಗಲಿಲ್ಲ, ಯಾಕಂದರೆ ಇನ್ವೆಸ್ಟ್ಮೆಂಟು ಬೇಕಾಗುತ್ತೆ ಅಲ್ವಾ, ತುಂಬ ಕಾ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಸೊ ನನ್ನ ಹತ್ರ ಎಷ್ಟು ಬಜೆಟ್ ಇದೆಯೋ ಅಷ್ಟನ್ನು ನಾನು ಹಾಕಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ತರಿಸ್ಕೊಂಡಿದ್ದೀನಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಸೊ ನಾನು ಈ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದು ಇನ್ಸ್ಟಾಗ್ರಾಮ್ I D ಕೂಡ ಹಾಕಿರ್ತೀನಿ. ಹಾಗೆಯೇ ಅದನ್ನು ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಹೊಸ ಹೊಸ ಸ್ಯಾರಿ ಕಲೆಕ್ಷನ್ಸು, ಜ್ಯುವೆಲ್ಲರ್ಸು ಎಲ್ಲ ಅದರಲ್ಲಿ ಅಪ್ಡೇಟ್ ಮಾಡ್ತಾಯಿರ್ತೀನಿ. ನಿಮಗೆ ಬೇಕಿದ್ರೆ ನೀವು ನನ್ನ ವಾಟ್ಸಪ್ ಮಾಡಿ ವಾಟ್ಸಪ್ ಮಾಡಿ ನನ್ನ ಅದ್ರ ಮುಖಾಂತರ ನೀವು ಶಾಪಿಂಗ್ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಹಾಲು ಸಾರಿಗೆ ನಾನು ಕೊಬ್ಬರಿ, ಒಣಗಿರೋ ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು ಇಷ್ಟನ್ನು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಇದಕ್ಕೆ ಯಾವುದೇ ರೀತಿ ಈರುಳ್ಳಿ ಆಗಲಿ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಯಾವುದು ಆ್ಯಡ್ ಮಾಡೋ ಅಷ್ಟಿಲ್ಲ. ತುಂಬಾ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಸ್ವಲ್ಪ ಕಡಲೆಪಪ್ಪನ್ನ ಹಾಕ್ಕೊಂಡು ನಾನು ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ನುಣ್ಣಗೆ ಆಗಿರಬೇಕು, ಆ ರೀತಿ ಚೆನ್ನಾಗಿ ಮಾಡ್ಕೊಬೇಕು. ಇದಕ್ಕೆ ಸಾಂಬಾರು ಪುಡಿ, ಖಾರದ ಪುಡಿ ಯಾವುದೂ ಅವಶ್ಯಕತೆ ಇಲ್ಲ. ತುಂಬ ಈಸಿ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಹಾಗೆಯೇ ಇಲ್ಲಿ ನಾನು ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಮತ್ತು ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಅದಕ್ಕೆ ಒಣಗಿರೋ ಮೆಣಸಿನ್ಕಾಯಿ ಹಾಕ್ಕೊಂಡು ಈಗ ನಾವು ಕಾಳು ಮತ್ತು ಪಡವಲಕಾಯಿನೆಲ್ಲ ಕಟ್ ಮಾಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಮಸಾಲೆ ರುಬ್ಬಿರೋದ್ರಾಗಲಿ ಮತ್ತು ಈ ಕಾಳು ಮತ್ತು ತರಕಾರಿಲಿರೋ ಹಸಿ ವಾಸನೆ ಎಲ್ಲ ಹೋಗಬೇಕು ಆ ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ. ಅಷ್ಟು ನೀಟಾಗಿ ನಾವು ಫ್ರೈ ಮಾಡ್ಕೊಬೇಕು. ನಾವು ಏನೇ ಸಾಂಬಾರಾಗಲಿ ಫ್ರೈ ಮಾಡ್ದು ಫ್ರೈ ಫ್ರೈ ಮಾಡಿದಾಗಲೇ ತುಂಬ ರುಚಿಯಾಗಿರೋದು.
ಸರಿ ಅಂತ ಅಂದ್ಬಿಟ್ಟು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ನೀವು ಎಲ್ಲ ಯಾರ್ಯಾರು ಮಾಡ್ತೀರಾ ಹಾಲು ಸಾರು ಇಷ್ಟನಾ ನಿಮಗೂ ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ನನ್ನ ಫ್ರೆಂಡ್ಸೆಲ್ಲ ಹೇಳಿದರು, ತುಂಬ ಜನ ನನ್ನ ಹತ್ರ ಮೊದಲು ಅಂದರೆ ಇವಾಗೆಲ್ಲ ಇನ್ಸ್ಟಾಗ್ರಾಮೆಲ್ಲ ತುಂಬ ಫೇಮಸ್ ಆಗೋಗಿದೆ, ತುಂಬ ಟ್ರೆಂಡಿಂಗಲ್ಲಿ ಓಡ್ತಾಯಿದೆ. ಪ್ರತಿಯೊಂದು ಬಿಸ್ನೆಸ್ ಆಗಲಿ ಏನೇ ಒಂದು ಮಾಡೋದಾಗಲಿ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲದರಲ್ಲೂ ಅಪ್ಲೋಡ್ ಮಾಡ್ತಿರ್ತಾರೆ. ಆವಾಗೆಲ್ಲ ಆ ರೀತಿ ಏನೂ ಇರಲಿಲ್ಲ, ಜಸ್ಟ್ ವಾಟ್ಸಪ್ ಇತ್ತಷ್ಟೇ. ಮತ್ತು ನಾವು ಬಾಯಿ ಮಾತಲ್ಲೇ ಹೇಳಬೇಕಾಗಿತ್ತು. ನಾನು ಅದೇ ಥರನೇ ಬಿಸ್ನೆಸ್ ಮಾಡ್ತಾಯಿದ್ದೆ, ತುಂಬ ಚೆನ್ನಾಗಿ ಹೋಗ್ತಾಯಿತ್ತು. ಆಫ್ಟರ್ ಮ್ಯಾರೇಜ್ ನನಗೆ ಅದನ್ನು ಅಂದರೆ ಸ್ವಲ್ಪ ದಿನ ಕಂಟಿನ್ಯೂ ಮಾಡಿದೆ, ಆನ್ಲೈನ್ ಟು ಆನ್ಲೈನ್ ನಾನು ಕಂಟಿನ್ಯೂ ಮಾಡಿದೆ. ಮತ್ತು ನಾನು ಸ್ಟಾಕ್ ತರಿಸಿ ಮಾಡೋದಕ್ಕೆ ಆಗಲಿಲ್ಲ. ಸೊ ಈಗ ನಾನು ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಹೀಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ನಾನು ಕೇಳ್ಕೊತೀನಿ. ಸೊ ಮತ್ತು ನೋಡಿ, ಇದಕ್ಕೆ ನಾನು ಅದನ್ನೆಲ್ಲ ಚೆನ್ನಾಗಿ ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೊಂಡಾದಮೇಲೆ ಮಸಾಲೆನೂ ಕೂಡ ಸೇರಿಸಿ ಅದನ್ನು ಕೂಡ ಒಂದು ಹತ್ತು ನಿಮಿಷ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡ್ಕೊಂಡು ಹಸಿ ಸ್ಮೆಲ್ಲೆಲ್ಲ ಹೋಗಿ ಅದು ಎಣ್ಣೆ ಎಲ್ಲ ಬಿಟ್ಕೋಬೇಕು. ಆಗ ಅದು ಮಿಕ್ಸಿ ಜಾರ್ಗೆ ಸ್ವಲ್ಪ ಮಸಾಲೆ ಐತಲ್ಲ, ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಅದಕ್ಕೆ ಎಷ್ಟು ಬೇಕೋ ನಿಮ್ಗೆ ಥಿಕ್ನೆಸ್ ಎಷ್ಟು ಬೇಕೋ ಸಾಂಬಾರು ನೋಡಿಕೊಂಡು ಆ ನೀರನ್ನ ಸೇರಿಸ್ಕೊಂಡು ಅದು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಎರಡರಿಂದ ಮೂರು ವಿಷಲ್ ಕೂಗಿಸ್ಕೊಂಡ್ರೆ ರೆಡಿ ಆಗಿಬಿಡತ್ತೆ. ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೆಟೊ ಈ ಥರ ಎಲ್ಲ ಏನೂ ಹಾಕಿಲ್ಲ. ಸಿಂಪಲ್ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಮತ್ತು ಚಪಾತಿಗೆ ಎಲ್ಲದಕ್ಕೂ ತು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು, ತುಂಬ ರುಚಿಯಾಗಿರುತ್ತೆ. ಮತ್ತು ಇಲ್ಲಿ ನಾನು ಬೆಳಗ್ಗೆ ಹೊತ್ತು ನನಗೆ ಹೆಲ್ದಿ ಡ್ರಿಂಕ್ಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗ್ತದೆ. ಮತ್ತು ಇನ್ನೊಂದು ಕಡೆ ಮಾ ಅಂದರೆ ನಾವು ಹೆಂಗೆ ಹೆಲ್ತನ್ನು ಮೇಂಟೈನ್ ಮಾಡ್ತೀವೋ ಆ ರೀತಿ ಇರುತ್ತಲ್ವ. ಎಷ್ಟೋ ಸಲ ಅನ್ಕೋತೀನಿ, ಬಟ್ ಎಲ್ಲೋ ಒಂದು ಕಡೆ ಮಿಸ್ ಆಗುತ್ತೆ. ನಾನು ವೀಡಿಯೋ ಮಗಳು ಮಾಡೋದಕ್ಕಾಗಲ್ಲ ಅಷ್ಟೇ. ಬೇಗ ಬೇಗ ಬೆಳಗ್ಗೆ ಹೊತ್ತು ಟೈಮ್ ಇಲ್ಲದೆ ಇರೋದಕ್ಕೆ ಕಾರಣ ಬೆಳಗ್ಗೆ ಹೊತ್ತು ಬೇಗ ಬೇಗ ಎಷ್ಟಾಗುತ್ತೋ ಅಷ್ಟು ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸರಿ ಅಂತ ಕ್ಯೂಬ್ಸ್ನ ನಾನು ಯೂಟ್ಯೂಬಲ್ಲೇ ನೋಡಿದ್ದಿದ್ದು, ಅಂದರೆ ತುಂಬ ನನಗೆ ಓಕೆ ಅನ್ನಿಸ್ತು. ಯಾಕಂದರೆ ತುಂಬ ಈಸಿಯಾಗಿ ಜಸ್ಟ್ ಅದು ಕ್ಯೂಬ್ಸ್ನ ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಒಂದು ಗ್ಲಾಸ್ ಬಿಸಿನೀರಲ್ಲಿ ಒಂದು ಮೂರು ನಾಲ್ಕರಿಂದ ಮೂರರಿಂದ ನಾಲ್ಕು ಕ್ಯೂಬ್ಸ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಸಾಕು, ಒಳ್ಳೆ ಡ್ರಿಂಕ್ ಅಂತಲೇ ಹೇಳ್ಬೋದು. ಬಟ್ ನನ್ನ ಸಜೆಷನ್ ಏನಾದರೂ ತುಂಬ ದಿನ ಇಡೋದಕ್ಕೆ ಹೋಗಬೇಡಿ, ಐಸ್ ಕ್ಯೂಬ್ಸ್ನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಕ ಟೈಮ್ ಇದ್ದಾಗ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡು ಮುಗಿಸ್ಕೊಂಬಿಡಿ. ಒಂದು ಒನ್ ವೀಕ್ ಟೆನ್ ಡೇಸ್ ಒಳಗಡೆ ಅದನ್ನು ಖಾಲಿ ಮಾಡ್ಕೊಂಬಿಡಿ. ತುಂಬ ದಿನ ಇಟ್ಟು ಅದನ್ನು ಕುಡಿಯೋದಕ್ಕೆ ಹೋಗಬೇಡಿ. ಬಟ್ ಇದು ಬೆಸ್ಟು, ಬೇಗನೂ ಆಗುತ್ತೆ, ಹಾಗೆಯೇ ಹೆಲ್ತು ಕೂಡ ಒಳ್ಳೆಯದು. ಬೆಳಗ್ಗೆ ಹೊತ್ತು ಕೆಲ್ಸಗಳ್ಗೆ ಹೋಗೋರು, ಅರ್ಜೆಂಟಲ್ಲಿರೋರಿಗೆಲ್ಲ ಬೆಳಗ್ಗೆನೇ ಎದ್ದು ಎಲ್ಲ ಮಾಡ್ಕೊಬೇಕಂದ್ರೆ ಕಷ್ಟ ಆಗುತ್ತೆ. ಇದು ಬೆಸ್ಟ್ ಅಂತ ಹೇಳ್ಬೋದು. ಇದಕ್ಕೆ ನಾನು ಆ್ಯಪಲ್ ಇರಲಿಲ್ಲ, ಸರಿ ನಾನು ಕ್ಯಾರೆಟು ಆಮ್ಲ ಕೂಡ ಇತ್ತು, ಸ್ವಲ್ಪ ಕಮ್ಮಿ ಇತ್ತು. ಎಲ್ಲ ಮಾಡ್ಕೊಂಡು ಕುಡಿದು ಖಾಲಿ ಆಗಿತ್ತು, ಸ್ವಲ್ಪ ತರಬೇಕಾಗಿತ್ತು. ಸೊ ಇವಾಗ ಇರೋದ್ರಲ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕ್ಯಾರೆಟು ಸ್ವಲ್ಪ ಬೀಟ್ರೂಟ್ ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ಹಂಗಾಗಿ ಅದರಲ್ಲೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಈ ನಡುವೆ ಸ್ವಲ್ಪ ಸುಸ್ತು ಸ್ವಲ್ಪ ಜಾಸ್ತಿ ಆಗ್ತಾನೆ ಇದೆ ನನಗೆ, ಏನಂತ ಗೊತ್ತಿಲ್ಲ. ಸರಿ, ಸ್ವಲ್ಪ ಹೆಲ್ತ್ ಬಗ್ಗೆ ಗಮನ ಕೊಡೋಣ, ಬರೀ ಅದು ಇದು ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡು ನಾನು ಮಾಡ್ಕೊಂಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಏನಿಲ್ಲ, ಬೀಟ್ರೂಟು ಮತ್ತು ಕ್ಯಾರೆಟನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೋಬೇಕು. ಇದಕ್ಕೆ ಬೇಕಾದರೆ ಉಪ್ಪನ್ನ ಕೂಡ ಸ್ವಲ್ಪ ಹಾಕ್ಕೋಬೋದು, ಇಲ್ಲ ಬೇಡ ಅವಶ್ಯಕತೆ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ನೀವು ಅದನ್ನು ಐಸ್ ಕ್ಯೂಬ್ ಮಾಡಿಟ್ಕೊಂಡು ಜಸ್ಟ್ ಅದನ್ನು ಈ ಬೆಳಗ್ಗೆ ಹೊತ್ತು ಹಾಟ್ ವಾಟ್ರಿಗೆ ಒಂದು ಮೂರಿಂದ ನಾಲ್ಕು ಐಸ್ ಕ್ಯೂಬ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹನಿ ಕೂಡ ಸೇರಿಸ್ಕೊಂಡು ಕೂಡ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಅಷ್ಟು ಹೊಗ್ರು ಹೊಗ್ರು ಅನಿಸಲ್ಲ, ತುಂಬ ರುಚಿಯಾಗಿರುತ್ತೆ. ಇದು ಇದರಿಂದ ಬೆಳಗ್ಗೆ ಹೊತ್ತು ಕಾಫಿ ಟೀ ಕುಡಿಯೋ ಬದಲು ಇದು ಒಂದು ಗ್ಲಾಸ್ ಕುಡಿದ್ಬಿಟ್ರೆ ಓಕೆ. ಕಾಫಿ ಟೀ ತುಂಬ ರೂಢಿ ಇರೋರು ಟಿಫನ್ ಆದಮೇಲೆ ಕಾಫಿನ ಕುಡೀರಿ, ತುಂಬಾ ಒಳ್ಳೆಯದು. ಬಟ್ ಖಾಲಿ ಹೊಟ್ಟೆಲಿ ಕುಡಿಬಾರ್ದು ಅಂತ ಹೇಳ್ತಾರೆ. ಸೊ ಆದಷ್ಟು ಸ್ವಲ್ಪ ಹೆಲ್ತಿ ಡ್ರಿಂಕ್ನ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತೀನಿ. ನೋಡಿ ಈ ರೀತಿ ನೋಡ್ತಿದ್ದೀರಲ್ವಾ, ಜಸ್ಟ್ ನಾನು ಈ ಏನಪ್ಪ ಕ್ಯಾರೆಟು ಬೀಟ್ರೂಟ್ನ ನೀಟಾಗಿ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಬೇಕು, ಜಾಸ್ತಿ ನೀರು ಹಾಕ್ಕೊಳ್ಳೋದಕ್ಕೆ ಹೋಗಬಾರ್ದು. ಅದನ್ನು ನಾನು ಐಸ್ ಕ್ಯೂಬ್ ಮೋಲ್ಡ್ಗೆ ಹಾಕ್ತಾಯಿದ್ದೀನಿ ನೋಡಿ. ಅದನ್ನು ಹಾಕಿ ಒಂದು ಫ್ರೀಝರಲ್ಲಿ ಒಂದು ಟೂ ತ್ರೀ ಅವರ್ಸ್ ಬಿಟ್ಟರೆ ಸಾಕು, ಬೇಗ ಗಟ್ಟಿ ಆಗಿಬಿಡುತ್ತೆ ಈ ವೆದರ್ಗೆ. ಹಾಕ್ಬಿಟ್ಟು ನಾನು ನೋಡಿ ಚಿಕ್ಕದಾಗಿ ಒಂದು ಒಂದೇ ಟ್ರೈ ಮಾಡ್ಕೋತಾ ಇರೋದು, ನಾನು ಜಾಸ್ತಿ ಮಾಡ್ಕೊಳ್ಳಲ್ಲ, ಸಾಕು ಅನಿಸುತ್ತೆ ನನಗೆ. ಒಂದು ತ್ರೀ ಫೋರ್ ಡೇಸ್ಗೆ ಸಾಕು, ಬೇಕಾದ್ರೆ ಮತ್ತೆ ನಾನು ಮಾಡ್ಕೋಬೋದು. ಸೊ ನೋಡಿ ಹಾಗೇ ಹಾಲು ಸಾರು ಕೂಡ ಸಾರು ಕೂಡ ವಿಶಿಲ್ ಬಂದುಬಿಡ್ತು. ಸೊ ಹಾಲು ಸಾರು ಕೂಡ ರೆಡಿ ಆಗುತ್ತು. ಒಳ್ಳೆ ಫ್ಲೇವರ್ ಬರ್ತಿತ್ತು ಕೂಟ, ಎಷ್ಟು ಚೆನ್ನಾಗಿತ್ತು ಅಂದರೆ ಸಖತ್ತಾಗಿತ್ತು ಸ್ಮೆಲ್ಲು. ಸೊ ನಿಮ್ಗೆ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಬೇಕು ಅಂತ ಇಷ್ಟಪಡೋರು ಸ್ವಲ್ಪ ಕಡಲೆಪಪ್ಪನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಅದಕ್ಕೆ ತಕ್ಕಂತೆ ಸ್ವಲ್ಪ ಖಾರನೂ ಹಾಕ್ಕೊಳ್ಳಿ, ಯಾಕಂದರೆ ಟೇಸ್ಟ್ ಹೋಗ್ಬಿಡ್ ಹೋಗ್ಬಾರ್ದಲ್ವ. ಸೊ ಹಂಗಾಗಿ ಇದಕ್ಕೆ ಲಾಸ್ಟಲ್ಲಿ ನೀವು ಒಂದು ಗ್ಲಾಸಷ್ಟು ಹಾಲನ್ನು ಸೇರಿಸ್ಕೊಂಡು, ಹಸಿ ಹಾಲು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದೇ ಒಂದು ಕುದಿ ಬರಬೇಕಷ್ಟೇ. ಜಾಸ್ತಿ ನೀವು ಫಸ್ಟೇ ನೀವು ಹಾಲು ಹಾಕ್ಕೊಂಡು ಸೇರಿಸ್ಕೊಂಡು ಕುದಿ ಬರ್ಸ್ಬಿಟ್ರೆ ಸಾಂಬಾರು ಕೆಟ್ಟೋಗುತ್ತೆ, ಚೆನ್ನಾಗಿರೋದಿಲ್ಲ. ಇದಕ್ಕೆ ಒಂದೇ ಒಂದು ಕುದಿ ಬರಬೇಕು ನೋಡಿ ಈ ರೀತಿ. ಇದಕ್ಕೆ ಕರೆಕ್ಟಾಗಿ ಮೆಥಡ್ ಆಗಿದೆ ಅಂತ ತುಂಬ ರುಚಿಯಾಗಿರುತ್ತೆ, ಆ ಫ್ಲೇವರೇ ಸಖತ್ತಾಗಿರುತ್ತೆ. ಅಂದರೆ ಹಾಲು ಇಷ್ಟಪಡಲ್ಲ ಅನ್ನೋರು, ಅಂದರೆ ನಿಮ್ಗೆ ಆ ಫ್ಲೇವರ್ ಗೊತ್ತಾಗಲ್ಲ. ಸೊ ನೀವು ಮಸಾಲೆ ಎಲ್ಲ ಹಾಕಿರ್ತೀರಲ್ವ, ಸೊ ನಿಮ್ಗೆ ಹಾಲು ಸ್ಮೆಲ್ಲು ಆ ರೀತಿ ಎಲ್ಲ ಬರಲ್ಲ, ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಸೊ ನೆಕ್ಸ್ಟ್ ನಾನಿಲ್ಲಿ ಯಾವತ್ತು ವ್ಲಾಗ್ನ ನಾನು ಸ್ಟಾಪ್ ಮಾಡಿದ್ದೀನಿ, ಇದು ನೆಕ್ಸ್ಟ್ ಡೇ ನಾನು ಕಂಟಿನ್ಯೂಷನ್ ವ್ಲಾಗ್ನ ತೊಗೊಂಡಿದ್ದೀನಿ. ಇದು ಬಂದು ಗುರು ಪೌರ್ಣಮಿ ದಿನ. ಗು ಹಿಂದಿನ ದಿನ ನನಗೆ ಸ್ವಲ್ಪ ಬೇರೇನೋ ಕೆಲಸ ಇತ್ತು ಅಂತ ಬಂತು ಅಂತ ಆಚೆ ಹೋಗಬೇಕಾಗಿತ್ತು, ಹಂಗಾಗಿ ನಾನು ಅವತ್ತು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಹಾಯ್ ಎವ್ರಿವನ್, ಇದು ಬಂದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಸೊ ನಿನ್ನೆ ನಾನು ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಸೊ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಸೊ ಬೆಳಗ್ಗೆನೇ ಬೇಗನೆ ಎದ್ದು ಟಿಫನ್ ಎಲ್ಲ ಮುಗಿಸಿ ನಾನು ರವೆ ಪಡ್ಡು ಮಾಡಿದ್ದೆ. ತಿಂದು ನನ್ನ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಮ್ಮ ಹಸ್ಬೆಂಡ್ ಆಫೀಸ್ಗೆ ಹೋದರು. ಸೊ ಗುರುವಾರದ ಪೂಜೆ ಕೂಡ ಎಲ್ಲ ಆಗಿದೆ ನೋಡಿ. ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ, ಟೈಮ್ ಆಗಲ್ಲ. ಸೊ ಹಂಗಾಗಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳೋದಷ್ಟೇ. ಸೊ ಈಗ ಸ್ವಲ್ಪ ಆಚೆ ಹೋಗೋದಿದೆ, ಆಚೆ ಹೋಗಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ರವೆ ಪಡ್ಡುಗೂ ನಾನೇನು ಮಾಡೋದಕ್ಕಾಗಲಿಲ್ಲ. ಸಾಂಬಾರು ನೈಟು ಸಾಂಬಾರು ನಾನು ಹಾಲು ಸಾರು ಮಾಡಿದ್ನಲ್ಲ, ಅದು ಸಖತ್ತಾಗಿತ್ತು ಕಾಂಬಿನೇಷನ್, ತುಂಬ ಚೆನ್ನಾಗಿತ್ತು. ನಾನು ಅಷ್ಟು ಚೆನ್ನಾಗಿರಲ್ವೇನೋ ಅಂದ್ಕೊಂಡೆ, ಬಟ್ ತುಂಬಾ ಚೆನ್ನಾಗಿತ್ತು. ಸೊ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ರವೆ ರವೆ ಪಡ್ಡು ಅಂದರೆ ನಾರ್ಮಲಾಗಿ ಈಗ ನಾವು ನಾರ್ಮಲ್ ಪಡ್ಡು ಮಾಡ್ತೀವಲ್ಲ ಅಕ್ಕಿ ಹಿಟ್ಟಲ್ಲಿ, ಅದ್ರ ಬದಲು ರವೆಯನ್ನು ಹಾಕೋದು, ಸ್ವಲ್ಪ ಮೊಸರು ಹಾಕ್ಕೋಬೇಕಷ್ಟೇ. ಮೊಸರು ಹಾಕ್ಕೊಂಡು ಸ್ವಲ್ಪ ಕ್ರಿಸ್ಪಿ ಬರೋಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟಿಲ್ಲ ಅಂದರೂ ಹಂಗೆ ಆದರೂ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕ್ಯಾರೆಟು, ಈರುಳ್ಳಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಸೊ ರೆಸಿಪಿ ತೋರ್ಸೋಕ್ಕಾಗಿಲ್ಲ, ಸೊ ಪಡ್ಡು ಆಲ್ಮೋಸ್ಟ್ ಎಲ್ಲರಿಗೂ ಬರುತ್ತೆ, ಸೊ ಅದನ್ನೇನು ತೋರ್ಸೋದು ಬೇಡ ಅಂದ್ಕೊಂಡು ನಾನೇನು ತೋರಿಸ್ಲಿಲ್ಲ. ಇದಕ್ಕೆ ಒಂದು ಸಣ್ಣ ರವೆ ಹಾಕ್ಕೊಳ್ಳಿ, ಸಣ್ಣ ರವೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಓಕೆ, ನಾನು ಸ್ವಲ್ಪ ಆಚೆ ಹೋಗೋದಿದೆ, ಆಚೆ ಹೋಗಿ ಕೆಲಸ ಸ್ವಲ್ಪ ಪರ್ಸ್ನಲ್ ಕೆಲಸ ಇದೆ, ಎಲ್ಲ ಮುಗಿಸ್ಕೊಂಡು ನಾನು ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ.
ಔಟ್ಸೈಡ್ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಲೇಟೇ ಆಗೋಗಿತ್ತು. ಸರಿ ಅಂತ ಅಡುಗೆ ಮಾಡ್ಕೊಂಬಿಡೋಣ ನೈಟ್ಗೆ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬಂದು ನಾನು ಮೂಲಂಗಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಇಲ್ಲಿ ನೋಡಿ, ನಾನು ಕೈ ಅಳ್ತೆನೇ ಆಲ್ಮೋಸ್ಟ್ ನಾನು ತೊಗೊಳ್ಳೋದು, ಸ್ಪೂನು ಎಲ್ಲ ಇಟ್ಕೊಳ್ಳಲ್ಲ. ಕೈ ಅಳ್ತೆಲೇ ನಂಗೆ ಅಲ್ಲಿ ಗೊತ್ತಾಗ್ಬಿಡತ್ತೆ, ಯಾಕಂದರೆ ನಾನು ನಮ್ಮ ಮನೆಯವರು ಅಷ್ಟೇ ಬರೋದು, ಮಗು. ಸೊ ಹಂಗಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನಂಗೆ ಕ್ವಾಂಟಿಟಿ ಗೊತ್ತಾಗ್ಬಿಡುತ್ತೆ. ಸ್ವಲ್ಪ ಜಾಸ್ತಿ ಜನ ಬಂದ್ರೂ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು ಹಾಕೋಬೋದು ಅಂತ ಅಂದ್ಬಿಟ್ಟು ಗೊತ್ತಾಗ್ಬಿಡುತ್ತೆ. ಅದು ಹಾಗೇನೆ ಅಡುಗೆ ಮಾಡ್ತಾ ಮಾಡ್ತಾ ಎಲ್ಲರಿಗೂ ಗೊತ್ತಾಗ್ಬಿಡತ್ತೆ. ಮತ್ತು ಇದಕ್ಕೆ ನಾನು ಒಣಗಿರೋ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಟೊಮೆಟೊ, ಈರುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ತೊಗೊಂಡಿದ್ದೀನಿ. ಇಷ್ಟನ್ನು ತೊಗೊಂಡು ಬೇಳೆನ ನೀಟಾಗಿ ವಾಶ್ ಮಾಡ್ಕೊಂಡು ಬಂದಾದಮೇಲೆ ಅದನ್ನೆಲ್ಲ ಅದಕ್ಕೂ ಸೇರಿಸ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣ ಸೇರಿಸ್ಕೊಂಡಿದ್ದೀನಿ. ಇದು ಒಂಥರ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಜೀರಿಗೆ ಹುಣಸೆಹಣ್ಣು ಒಂಥರ ಫ್ಲೇವರ್ ಕೊಡುತ್ತೆ, ಅದು ತುಂಬ ರುಚಿಯಾಗಿರುತ್ತೆ. ಸೊ ಹಂಗಾಗಿ ಅದನ್ನು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಮತ್ತು ಹಾಗೆಯೇ ಸ್ವಲ್ಪ ಅರಿಶಿನ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ, ಉಪ್ಪನ್ನು ಸೇರಿಸ್ಕೊಂಡು ಒಂದು ಮೂರಿಂದ ನಾಲ್ಕು ವಿಷಲ್ನ ಕೂಗಿಸ್ಕೊಂಡ್ಬಿಡ್ತೀನಿ ಇದನ್ನು.
ಕೂಗಿಸ್ಕೊಂಡು ಆಗ ಆಮೇಲೆ ಮೂಲಂಗಿ ಎಲ್ಲ ನಾನು ರೌಂಡ್ ರೌಂಡ್ ಶೇಪಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ಅದ್ರ ಜೊತೆಗೆ ಬೇಯಿಸ್ಕೊಳ್ಳೋದಕ್ಕೆ ಹೋಗಲ್ಲ, ಚೆನ್ನಾಗಿರಲ್ಲ. ಸೊ ನಾನು ಮೂಲಂಗಿ ಸಾಂಬಾರು ಬಂದು ಒಂದು ಮೂರು ಥರ ಮಾಡ್ತೀನಿ. ಮೂರು ಥರದಲ್ಲಿ ಇದು ಇದು ನನಗೆ ಬೇಗ ಆಗುತ್ತೆ. ಈ ಈ ನಾನು ಈ ಮೆಥಡ್ ಇವಾಗ ತೋರಿಸ್ತಿದ್ದೀನಲ್ವ, ಈ ಮೆಥಡ್ ನನಗೆ ತುಂಬ ಈಸಿ, ಬೇಗ ಕ್ವಿಕ್ಕಾಗಿ ಆಗ್ಬಿಡುತ್ತೆ ಮತ್ತು ಚ ಟೇಸ್ಟಿಯಾಗೂ ಇರುತ್ತೆ. ಸೊ ಹಂಗಾಗಿ ಇದನ್ನು ನಾನು ಮಾಡ್ಕೊತಾ ಇರ್ತೀನಿ ಏನಾದರೂ ಅರ್ಜೆಂಟ್ ಇದ್ದಾಗ. ಸೊ ಅಲ್ಲಿಂದ ಬಂದು ಟಯರ್ಡ್ ಆಗಿತ್ತು, ಸೊ ಹಂಗಾಗಿ ಬೇಗ ಆಗಿಬಿಡಲಿ ಅಂತ ಅಂದ್ಬಿಟ್ಟು ಇದನ್ನು ಮಾಡ್ಕೋತಾ ಇದ್ದೆ. ಇದಕ್ಕೆ ನಾನು ಸ ಒಂದು ಪಾತ್ರೆ ಇಟ್ಬಿಟ್ಟು ಒಂದು ಎರಡು ಎರಡು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡು, ಅಂದರೆ ನಾವು ಏನು ತರಕಾರಿ ಹಾಕ್ಕೊತೀವಿ ಅದು ಮುಳುಗುವಷ್ಟು ನೀರನ್ನ ಸೇರಿಸ್ಕೋಬೇಕಷ್ಟೇ. ಹಾಕ್ಕೊಂಡು ಅದು ಸ್ವಲ್ಪ ಕುದಿ ಬಂದಮೇಲೆ ಅದಕ್ಕೆ ನಾನು ಮೂಲಂಗಿನ ಕಟ್ ಮಾಡಿ ಹಾಕ್ಕೊಂಡು ಅದಕ್ಕೆ ಉಪ್ಪನ್ನು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಬೇಯಿಸ್ಕೋತೀನಿ. ಇದು ತುಂಬ ಬೆ ಜಾಸ್ತಿ ಬೆಂದೋಗ್ಬಿಟ್ರೆ ಚೆನ್ನಾಗಿರಲ್ಲ, ಒಂಥರ ಮೆತು ಮೆತು ಆಗಿಬಿಟ್ರೆ ಅಷ್ಟು ರುಚಿಯಾಗಿರಲ್ಲ. ಹಾಗಾಗಿ ನಾನು ಬೇಳೆ ಜೊತೆಗೆ ಇದನ್ನು ಸೇರಿಸ್ಕೊಳ್ಳೋಕೆ ಹೋಗಲ್ಲ. ಮತ್ತು ಅದನ್ನು ನಾವು ಪಾಮ್ಕೊಂತೀವಲ್ವ, ಅಂದರೆ ಬೇಳೆ ಎಲ್ಲ ಇದು ಮಾಡ್ಕೋತೀವಿ, ಸ್ಮ್ಯಾಶ್ ಮಾಡಿಕೊಂಡಾಗ ಅದೇನಾಗುತ್ತೆ, ಇದು ಇದೆಲ್ಲ ಇದೆಲ್ಲ ಸ್ಮ್ಯಾಶ್ ಆಗಿಬಿಡುತ್ತೆ, ಆವಾಗ ರುಚಿ ಕೆಟ್ಟೋಗುತ್ತೆ, ಸಾಂಬಾರು ಟೇಸ್ಟ್ ಇರಲ್ಲ, ಮತ್ತು ಬಾಯಿಗೆ ಸಿಕ್ಕಿದಾಗೆ ಅದು ರುಚಿಯಾಗಿರೋದು. ಸೊ ಹಂಗಾಗಿ ಅದನ್ನು ಕೂಡ ಬೇಯೋಕ್ಕಿಟ್ಟಿದ್ದೆ. ಅಷ್ಟರಲ್ಲಿ ರೇಷನ್ ಐಟಮ್ಸ್ ಎಲ್ಲ ತೊಗೊಂಬಂದಿದ್ದು ಟೂ ಡೇಸ್ ಟೂ ಡೇಸ್ ಆಗಿತ್ತು. ಸೊ ಅದನ್ನೆಲ್ಲ ನಾನು ಆರ್ಗನೈಸೇ ಮಾಡ್ಕೊಂಡಿರಲಿಲ್ಲ, ಹಂಗಂಗೆ ಇಟ್ಟಿದ್ದೆ, ಟೈಮೇ ಸಿಗ್ತಾಯಿಲ್ಲ ಈ ನಡುವೆ, ಹಂಗಾಗಿ ಹಂಗಂಗೆ ಇಟ್ಬಿಟ್ಟಿದ್ದೆ. ಸರಿ ಕೂಡ ಸರಿ ಅದನ್ನು ಕೂಡ ಎಲ್ಲ ಜೋಡಿಸ್ಕೊಂಬಿಡೋಣ ಅಂತಂದ್ಬಿಟ್ಟು ಎಲ್ಲ ತೆಗ್ದಿಡ್ತಾ ಇದ್ದೆ. ಇವ್ರು ಅಂಗಡಿಯವ್ರು ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಎಲ್ಲ ಮಿಕ್ಸ್ ಕೊಟ್ಬಿಟ್ಟಿದ್ದಾರೆ, ಫುಡ್ ಐಟಮು ಮತ್ತು ಸೋಪು ಪೇಸ್ಟು ಇದೆಲ್ಲ ಹಾಗೆ ಹಾಕಕ್ಕೆ ಬಿಟ್ಟಿದ್ರು. ಹಂಗೂ ನಾನು ಅದನ್ನು ಬಂದಿದ್ದ ತಕ್ಷಣ ರೇಷನ್ ತಂದಾಗೆ ನಾನು ಅದನ್ನೆಲ್ಲ ಒಂದು ಕವರಲ್ಲಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೆ. ಯಾಕಂದರೆ ಈ ಏನಾಗುತ್ತೆ, ಕಂಫರ್ಟು, ಈ ಸರ್ಫ್ ಸ್ಮೆಲ್ಲು, ಸೋಪ್ ಸ್ಮೆಲ್ಲೆಲ್ಲ ಫುಡ್ ಐಟಮ್ಸಲ್ಲೆಲ್ಲ ಮಿಕ್ಸ್ ಆಗಿಬಿಟ್ರೆ ಅದು ಬೇಳೆ ಎಲ್ಲ ಒಂಥರ ಸ್ಮೆಲ್ ಬಂದುಬಿಡುತ್ತೆ. ಅದು ನಾವು ಅಡುಗೆಗೆ ಯೂಸ್ ಮಾಡೋಕ್ಕೆ ಹೋದಾಗ ಒಂಥರ ಸ್ಮೆಲ್ ಹೊಡಿತಾ ಇರುತ್ತೆ, ಅದು ನಂಗೆ ಇಷ್ಟನೇ ಆಗಲ್ಲ. ಸೊ ಹಂಗಾಗಿ ಸರಿ ಅಂತಂದ್ಬಿಟ್ಟು ಅದನ್ನೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೆ. ಸೊ ನಾನು ಯಾವ ರೀತಿ ಆರ್ಗನೈಸ್ ಮಾಡ್ಕೋತೀನಿ ಅಂತಂದರೆ, ನಾನು ಫುಡ್ ಐಟಮ್ಸ್ ಸಪ್ರೇಟ್ ಸಪ್ರೇಟ್ ಬಾಕ್ಸ್ಗಳನ್ನ ಇಟ್ಬಿಡ್ತೀನಿ. ನಾನು ನಾವು ಬಂದು ಟೂ ಮಂತ್ಸ್ಗೆ ಇಲ್ಲ ಟೂ ಆ್ಯಂಡ್ ಹಾಫ್ ತ್ರೀ ಮಂತ್ಸ್ಗೆ ಒಂದು ಸಲ ನಾವು ರೇಷನ್ ತೊಗೊಂಡು ಬರೋದು. ಸೊ ಹಂಗಾಗಿ ನನಗೆ ಎಷ್ಟು ಬೇಕು ಅಂತ ನನಗೊಂದು ಐಡಿಯಾ ಇರುತ್ತೆ, ಆ ಐಡಿಯಾ ಮೇಲೆ ನಾನು ಮಾಡ್ಕೋತೀನಿ. ಫುಡ್ ಐಟಮ್ಸ್ಗೆಲ್ಲ ಒಂದು ಈಗ ಕಾಳುಗಳು, ಬೇಳೆ, ಹಸಿಟ್ಟು ಈ ರೀತಿ ತಿನ್ನೋ ಅಂಥ ಐಟಮ್ಸ್ ಎಲ್ಲ ನಾನು ಒಂದು ಬಾಕ್ಸಲ್ಲಿ ಇಟ್ಬಿಡ್ತೀನಿ. ಹಾಗೆಯೇ ನಾವು ಯೂಸ್ ಮಾಡ್ತೀವಲ್ಲ ಸೋಪ್ ಆಗಿರ್ಬೋದು, ಕಂಫರ್ಟು, ಈ ರೀತಿ ಈ ಥರ ಐಟಮ್ಸ್ ಎಲ್ಲ ಒಂದು ಬಕೆಟಲ್ಲಿ ಹಾಕಿಟ್ಬಿಡ್ತೀನಿ, ಈ ಥರ ಬಕೆಟಲ್ಲಿ ಹಾಕಿಟ್ಬಿಡ್ತೀನಿ. ನನಗೆ ಇದು ಈಸಿ ಅಂತ ಅನಿಸ್ತು ನನಗೆ. ನಾನು ಆವತ್ತಿಂದನೂ ಇದೇ ರೀತಿಯೇ ಮಾಡ್ಕೊಂಡು ಬರೋದು. ಚಿಕ್ಕ ಚಿಕ್ಕ ಬಾಕ್ಸ್ಗಳಲ್ಲಿ ಸ್ಟೋರೇಜ್ದು ರ್ಯಾಕ್ ಒಂದು ಸಲ ಇಟ್ಟಿದ್ದೆ ನಾನು ಬಿಫೋರ್ ವೀಡಿಯೋದಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತೇ ಗೊತ್ತಾಗುತ್ತೆ. ಅದರಲ್ಲಿ ನನಗೆ ಅಷ್ಟು ನನಗೆ ಸ್ಯಾಟಿಸ್ಫ್ಯಾಕ್ಷನ್ನೇ ಆಗಲಿಲ್ಲ. ಮತ್ತು ನನಗೆ ಇಟ್ಕೊಳ್ಳೋದಕ್ಕೆ ಒಂಥರ ಇಕ್ಕಟ್ಟು ಇಕ್ಕಟ್ಟು ಫೀಲ್ ಆಗ್ತಿತ್ತು. ಯಾಕಂದರೆ ನಮ್ಮದು ಕಬೋರ್ಡ್ ಏನೂ ಮಾಡಿಸಿಲ್ಲ, ವುಡ್ ವರ್ಕ್ ಏನೂ ಮಾಡಿಸ್ದೇ ಇರೋದ್ರಿಂದ ನನಗೆ ಇಟ್ಕೊಳ್ಳೋಕ್ಕೆ ಒಂಥರ ಹಿಂಸೆ ಆಗ್ತಿತ್ತು. ಇದು ನನಗೆ ಈಸಿ ವೇ ಅಂತ ಅನಿಸುತ್ತು. ಹಂಗಾಗಿ ನಾನು ಇದೇ ಥರನೇ ಮಾಡ್ಕೊಳ್ಳೋದು.
ಟೂ ಮಂತ್ಸ್ಗೆ ತ್ರೀ ಮಂತ್ಸ್ಗೆ ಒಂದು ಸಲ ತಂದುಬಿಟ್ರೆ ತುಂಬ ಈಸಿ ಆಗುತ್ತೆ. ಮತ್ತು ಮಂತ್ಲಿ ಮಂತ್ಲಿನೂ ತೊಗೊಳೋದಕ್ಕೆ ಒಂಥರ ಹಿಂಸೆ. ಮತ್ತು ಇನ್ನೊಂದು, ನಾವೆಲ್ಲ ಬಾಕ್ಸುಗಳಲ್ಲಿ ತುಂಬ್ಸೋಕ್ಕಾಗಲ್ಲ, ಹಳೇದೆಲ್ಲ ಖಾಲಿ ಆದಮೇಲೆ ನಾವು ಹೊಸದನ್ನ ಹಾಕೋಬೇಕಾಗತ್ತೆ, ಇಲ್ಲಾಂದರೆ ಎಲ್ಲ ಒಂಥರ ಹುಳ ಕೆಟ್ಟೋಗ್ಬಿಡತ್ತೆ. ಸೊ ಹಂಗಾಗಿ ನಾನು ಈ ರೀತಿನೇ ನಾನು ಮಾಡ್ಕೊಳ್ಳೋದು. ಅದನ್ನೇ ಹಂಗಾಗಿ ಅದನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೋತಾ ಇದ್ದೆ. ಅವಾಗೇ ಮಾಡ್ಕೋಬೇಕು ಇವಾಗೇ ಮಾಡ್ಕೋಬೇಕಂದ್ರೆ ಏನಿಲ್ಲ, ಟೈಮ್ ಸಿಕ್ಕಿದಾಗ ಏನೇನು ಆಗುತ್ತೆ ಅದನ್ನು ಮಾಡ್ಕೊತಾ ಇರೋದಷ್ಟೇ. ಈಗ ಯಾಕಂದರೆ ಯಾವುದ್ರ ಮೇಲೇನೂ ಒಂದ್ರ ಮೇಲೇ ನಾವು ಕಾನ್ಸಂಟ್ರೇಷನ್ ಕೊಟ್ಟರೂ ಆಗಲ್ಲ, ಒಂದು ಮಾಡೋಕ್ಕೋದ್ರೆ ಇನ್ನೊಂದು ಹೋಗುತ್ತೆ. ಹಂಗಾಗಿ ಪ್ರತಿಯೊಂದು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ನಾನು ಟ್ರೈ ಮಾಡ್ತಾ ಇರ್ತೀನಿ. ಈ ನಡುವೆ ನನ್ನ ಮಗಳಿಗೆ ಸ್ಕೂಲ್ ಸ್ವಲ್ಪ ಸ್ಟಾರ್ಟ್ ಆಗಿರೋದ್ರಿಂದ ಬೆಳಗ್ಗೆ ಹೊತ್ತು ಸ್ನ್ಯಾಕ್ಸು ಮತ್ತು ಲಂಚ್ ಬಾಕ್ಸು ಎಲ್ಲ ನಾನು ಸಪ್ರೇಟ್ ಸಪ್ರೇಟು ಮಾಡಿಟ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೇಬೇಕು. ಹಂಗಾಗಿ ಸ್ವಲ್ಪ ಐಟಮ್ಸ್ ನಾನು ಸ್ವಲ್ಪ ಜಾಸ್ತಿನೇ ತರಿಸ್ಕೊಂಡಿದ್ದೆ. ಸರಿ ಅಂತ ಇಲ್ಲಿ ಬೇಳೆ ಸಾರ್ದು ವಿಜಿಲ್ ಕೂಡ ಬಂದಿತ್ತು. ಮೂರು ವಿಜಿಲ್ನ ಕೂಗಿಸ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ನುಣ್ಣಗೆ ಬೆಂದಿದೆ ಅಂತ. ನುಣ್ಣಗಾದರೆ ನಾವು ಸ್ಮ್ಯಾಶ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಅದನ್ನ ನೀಟಾಗಿ ಒಂದೆರಡು ರೌಂಡ್ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡೆ. ಸ್ಮ್ಯಾಶ್ ಮಾಡ್ಕೊಂಡು ಅದಕ್ಕೆ ಸಾಂಬಾರು ಪುಡಿನ ಸೇರಿಸ್ಕೊಂಡು ನೀಟಾಗಿ ಇನ್ನೊಂದೆರಡು ಸಲ ಸ್ಮ್ಯಾಶ್ ಮಾಡಿಕೊಂಡೆ. ನಾನು ಸ್ವಲ್ಪ ಮನೇಲಿ ಸಾಂಬಾರು ಪುಡಿನೂ ಮಾಡ್ಕೊಳ್ಳೋಕ್ಕಾಗಿಲ್ಲ, ಮೊದಲೆಲ್ಲ ಸ್ವಲ್ಪ ಮಾಡ್ಕೊತಾ ಇದ್ದೆ, ಈಗ ಏನು ಮಾಡ್ಕೊಳ್ಳೋಕ್ಕಾಗಲ್ಲ, ಟೈಮ್ ಸಿಗಲ್ಲ. ಸೊ ಹಂಗಾಗಿ ಹೆಂಗೆ ಸಿಗುತ್ತೋ ಹಂಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು. ಸೊ ಆ ಸಾಂಬಾರು ಪುಡಿ ಕೂಡ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಹಾಕ್ಕೊಂಡಿದ್ದೀನಿ. ನನಗೆ ಇದು ನನಗೊಂದು ಅಂದಾಜಲ್ಲಿ ನಾನು ಹಾಕ್ಕೋತೀನಿ, ನನಗೆ ಗೊತ್ತಾಗುತ್ತೆ ಇಷ್ಟೇ ಹಾಕ್ಕೋಬೇಕು ಅಂತ. ಸೊ ಒಂದು ಮೂರು ಟೇಬಲ್ ಸ್ಪೂನ್ ಅಂತ ಅಂದ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಒಗ್ಗರಣೆ ಕೊಟ್ಕೋಬೇಕು. ಒಗ್ಗರಣೆಗೆ ಒಂದು ಪಾತ್ರೆನ ಇಟ್ಬಿಟ್ಟು ನಾರ್ಮಲಾಗಿ ಒಂದು ಮೂರು ನಾಲ್ಕು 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 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಸಾಸಿವೆ, ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವು ಇಷ್ಟನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾವು ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಅದು ಮತ್ತು ನೀಟಾಗಿ ಅದು ಒಂದು ಹತ್ತು ನಿಮಿಷ ನೀಟಾಗಿ ಫ್ರೈ ಮಾಡಿಕೊಂಡು ಇದ್ರ ಜೊತೆಗೆ ನಾವು ಮೂಲಂಗಿ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದೆರಡು ಕುದಿ ಬಂದುಬಿಟ್ರೆ ಸಾಂಬಾರು ರೆಡಿ ಆಗೋಗ್ಬಿಡತ್ತೆ. ಇಷ್ಟೇ. ಸೊ ಊಟ ಎಲ್ಲ ಮಾಡಿ ಮುಗಿಸೋ ಊಟ ಎಲ್ಲ ಅಡುಗೆ ಎಲ್ಲ ಮಾಡೋಷ್ಟರಲ್ಲೇ ಸಂಜೆ ಏಟು ಆಗೋಗಿತ್ತು. ನಮ್ಮ ನಮ್ಮ ಹಸ್ಬೆಂಡು ಕೂಡ ಬಂದುಬಿಟ್ಟಿದ್ರು, ಅದಕ್ಕೆ ಅಷ್ಟರಲ್ಲಿ ಬೇಗ ಬೇಗ ಮಾಡ್ಕೊಂಬಿಡೋಣ ಅಂತ ಮಾಡ್ಕೋತಾ ಇದ್ದೆ. ಇನ್ನು ನಮ್ಮ ಮನೇಲಿ ಮುದ್ದೆ ಇರಲೇಬೇಕು, ಮುದ್ದೆ ಇಲ್ಲ ಅಂದರೆ ಆಗಲ್ಲ ನಮ್ಮ ಮನೇಲಿ. ಸೊ ಹಂಗಾಗಿ ಮುದ್ದೆನೂ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಕಡೆ ಪಾತ್ರೆ ಅದನ್ನು ಕೂಡ ಇಟ್ಕೋತಾ ಇದ್ದೆ. ಸೊ ಬೇಳೆ ಸಾಂಬಾರು ಥರನೇ, ಬಟ್ ಏನಂದರೆ ನಾವು ಇದಕ್ಕೆ ಏನೇ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಲಿ ಅದರದ್ದೇ ಫ್ಲೇವರ್ ಕೊಡುತ್ತೆ ಅಲ್ವಾ. ಇವಾಗ ನಾವು ಮೂಲಂಗಿ ಸೇರಿಸಿದ್ರೆ ಮೂಲಂಗಿದೇ ಒಂದು ರೀತಿ ಫ್ಲೇವರ್ ಟೇಸ್ಟ್ ಕೊಡುತ್ತೆ, ಹಾಗೆಯೇ ನುಗ್ಗೆಕಾಯಿ ಸೇರಿಸಿದ್ರೆ ನುಗ್ಗೆಕಾಯಿದೇ ಒಂದು ರೀತಿ ಟೇಸ್ಟ್ ಕೊಡುತ್ತೆ, ಈ ರೀತಿ. ಸೊ ಒಂದೊಂದು ಫ್ಲೇವರ್ ಸಿಗುತ್ತೆ. ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ಗೆ ಬೇಳೆ ಸಾರುಗಳೇ ಇಷ್ಟ ಆಗಲ್ಲ. ಅವರಿಗೆ ಏನಂದರೆ ಈ ಹುಳಿ ಸಾರುಗಳು, ಈ ರೀತಿ ಆ ಗೊಜ್ಜು, ಈ ರೀತಿ ಎಲ್ಲ ಸ್ವಲ್ಪ ಇಷ್ಟಪಡ್ತಾರೆ. ಸೊ ಯಾವಾಗೂ ಒಂದೇ ರೀತಿ ಮಾಡೋದಕ್ಕಾಗಲ್ಲ ಅಲ್ವಾ? ಸೊ ಹಂಗಾಗಿ ಏನೋ ಒಂದು ಇಷ್ಟ ಆದರೂ ಇಷ್ಟ ಆಗಿಲ್ಲ ಅಂದರೂ ಮಾಡ್ತಾ ಇರೋದು. ಸೊ ತಿಂತಾರೆ ಅಡ್ಜಸ್ಟ್ ಮಾಡ್ಕೊಂಡು, ಆ ರೀತಿ ಎಲ್ಲ ಏನೂ ಇಲ್ಲ. ಬೇಗ ಯಾವುದೋ ಒಂದು ಕ್ವಿಕ್ಕಾಗಿ ಆಗಬೇಕಲ್ವ? ಸೊ ಹಂಗಾಗಿ ನೋಡಿ ಸಾಂಬಾರು ಕೂಡ ರೆಡಿ ಆಗೋಯಿತು. ಸರಿ ಅಂತ ಮುದ್ದೆ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮುದ್ದೆ ಮಾಡ್ಕೋತಾ ಇದ್ದೀನಿ. ಮುದ್ದೆ ಆಲ್ಮೋಸ್ಟು ಎಲ್ಲರಿಗೂ ಈಸಿ ಆಗುತ್ತೆ. ಕೆಲವೊಬ್ರಿಗಷ್ಟೇ, ನನ್ನ ಫ್ರೆಂಡ್ಸಲ್ಲಿ ಸ್ವಲ್ಪ ಜನಕ್ಕಷ್ಟೇ ಮುದ್ದೆ ಮಾಡೋಕ್ಕೆ ಬರಲ್ಲ, ಹೇಳ್ಕೊಡಿ ಅಂತ ಹೇಳ್ತಾ ಇರ್ತಾರೆ. ಸೊ ನನ್ನ ಫ್ರೆಂಡ್ಸೆಲ್ಲ ಹೇಳ್ತಾರೆ, ಅಂದರೆ ಅಕ್ಕಪಕ್ಕ ಪರಿಚಯ ಇರೋರು ಯಾವ ರೀತಿ ಮಾಡ್ತೀರಾ ಅಂದರೆ, ಅವರೆಲ್ಲ ಏನು ಮಾಡ್ತಾರೆ, ಬೆಂಗ್ ಮಂಗಳೂರು ಸೈಡು ಮತ್ತು ಉತ್ತರ ಕರ್ನಾಟಕ ಸೈಡು ಅವ್ರಿಗೆಲ್ಲ ಇವಾಗ ನಾವು ಹೇಗೆ ಡಿಫ್ರೆಂಟ್ ಟೇಸ್ಟ್ ಫುಡ್ಡನ್ನು ಅಂದರೆ ಟೇಸ್ಟ್ ಮಾಡಬೇಕು, ಯಾವ ರೀತಿ ಮಾಡ್ತಾರೆ ಅಂತ ಕ್ಯೂರಿಯಾಸಿಟಿ ಇರುತ್ತೆ. ಅವ್ರಿಗೂ ಕೂಡ ಹಾಗೇ ಮುದ್ದೆ ಯಾವ ರೀತಿ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಅಂಥವ್ರಿಗೆ ಈ ವಿಡಿಯೋ ಅಂತಲೇ ಹೇಳ್ಬೋದು. ಏನಿಲ್ಲ, ನಾನಿಲ್ಲಿ ಸ್ವಲ್ಪ ಅನ್ನನ ಸೇರಿಸ್ಕೋತಾ ಇದ್ದೀನಿ. ಅನ್ನ ಹಾಕಿ ಮಾಡಿದ್ರೇ ನಮ್ಮ ಮನೇಲಿ ಸ್ವಲ್ಪ ಇಷ್ಟಪಡೋದು, ಬರೀ ರಾಗಿ ಮುದ್ದೆ ಅಷ್ಟು ಇಷ್ಟಪಡಲ್ಲ. ಸೊ ಹಂಗಾಗಿ ಒಂದು ನನಗೆ ಒಂದು ಎರಡು ಮುದ್ದೆ ಆಗೋಷ್ಟು ನಾನು ಕ್ವಾಂಟಿಟಿಯಲ್ಲಿ ಸೇರಿಸ್ಕೋತಾ ಇದ್ದೀನಿ. ಇದಕ್ಕೆ ನಾನು ನೀರು ಹಾಕ್ಕೊಂಡು ಅನ್ನ ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಂಡು ಅದು ಚೆನ್ನಾಗಿ ಕುದಿ ಬಂದಮೇಲೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಅದು ಒಂದು ಸ್ವಲ್ಪ ಉಕ್ಕಬೇಕು. ಉಕ್ಕಾದ್ಮೇಲೆ ಅದಕ್ಕೆ ನಾನು ರಾಗಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ರಾಗಿ ಹಿಟ್ಟು ಕ್ವಾಂಟಿಟಿ ಏನಪ್ಪ ಅಂತಂದರೆ, ಈಗ ನೀವು ಎರಡು ಗ್ಲಾಸ್ ನೀರಿಗೆ ನೀವು ಒಂದು ಅರ್ಧ ಅಷ್ಟು ಅನ್ನನ ಹಾಕ್ಕೊಂಡಿರ್ತೀರ, ಅದೇ ಎರಡು ಗ್ಲಾಸಲ್ಲಿ ನೀವು ಹಿಟ್ಟನ್ನು ಸೇರಿಸ್ಕೋಬೇಕು. ಇದು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮ್ಗೆ ಗೊತ್ತಾಗ್ಬಿಡತ್ತೆ. ಅಂದರೆ ಅಷ್ಟು ಮೆತು ಇರಬಾರ್ದು, ಅಷ್ಟು ಗಟ್ಟಿ ಇರಬಾರ್ದು, ಮುದ್ದೆ ಕರೆಕ್ಟಾಗಿರಬೇಕು. ಅದು ಮುಟ್ಟಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಇದೆ ಅಂತಂದ್ಬಿಟ್ಟು. ಆ ರೀತಿ ನೀಟಾಗಿ ಇದು ಮಾಡ್ಕೋಬೇಕು. ಏನಿಲ್ಲ, ನಾವು ಮುದ್ದೆನ ಯಾವ ರೀತಿ ತೊಳಸ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಚೆನ್ನಾಗಿ ಮುದ್ದೆ ತೊಳಸಿದ್ರೆ ಅದು ಕರೆಕ್ಟ್ ಕನ್ಸಿಸ್ಟೆಂಟಿಯಲ್ಲಿ ಬಂದ್ಬಿಡತ್ತೆ. ಸೊ ಇಷ್ಟೇ, ತುಂಬ ಹೆಲ್ತ್ಗೂ ಒಳ್ಳೆಯದು. ಮತ್ತು ಅವಾಗವಾಗ ಮಾಡ್ಕೊಂಡು ತಿಂತಾರೆ. ರಾಗಿ ತುಂಬಾ ಒಳ್ಳೆಯದು ಹೆಲ್ತ್ಗೆ, ಮತ್ತು ತಂಪು ಕೂಡ ಬಾಡಿಗೆ. ಸೊ ಇಷ್ಟೇ ಮಾಡಿಕೊಂಡು ನೀಟಾಗಿ ಅದು ತೊಳಸ್ಕೊಂಡು ಒಂದು ಹತ್ತು ನಿಮಿಷ ಅದನ್ನು ಬೇಯಕ್ಕೆ ಬಿಟ್ಬಿಡಬೇಕು. ಸಾ ಮೀಡಿಯಮ್ ಅಂದರೆ ತುಂಬ ಸ್ಲಿಮ್ ಫ್ಲೇ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಕ್ಕೆ ಬಿಟ್ಬಿಟ್ಟು ಆಮೇಲೆ ನಾವು ತೊಳಸ್ಕೋಬೇಕಾಗತ್ತೆ. ತುಂಬ ಈಸಿ. ಬೌಲಲ್ಲಿ ಮಿಕ್ಸ್ ಮಾಡ್ಕೊತೀವಲ್ವ, ಆವಾಗೇ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಬಿಟ್ರೆ ಆಗೋಯ್ತು. ಸೊ I hope video ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಎನಿ ಮೇಕಪ್ ಆರ್ಡರ್ ಹಾಗೆ ಸ್ಯಾರಿ ಏನಾದರೂ ಬೇಕಾದ್ರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Thank you.